ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದೇ ಮೊದಲನೇ ಬಾರಿಗೆ ನೇರವಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕು ಅಂತ ಅನ್ಕೋತಾ ಇರೋದು. ತುಂಬ ಸಲ ಈ ಥರ ವೀಡಿಯೋಸ್ ಮಾಡಿದ್ದೀನಿ, ಬಟ್ ಯಾವತ್ತೂ ಅಪ್ಲೋಡ್ ಮಾಡೋ ಅಷ್ಟು ಧೈರ್ಯ ಇರಲಿಲ್ಲ. ಹೀಗೆ ಈ ಮುಜುಗರ ಇದ್ದೇ ಇರುತ್ತಲ್ಲ, ಒಂದು ಸುತ್ತಮುತ್ತ ಒಂದು ಸಮಾಜದಲ್ಲಿ ಇರ್ತೀವಿ ಅಂದರೆ ಅವ್ರೇನು ಅನ್ಕೋತಾರೆ, ಇವ್ರೇನು ಅನ್ಕೋತಾರೆ, ಒಂದು ಆ ಮುಜುಗರ ಇದ್ದೇ ಇರುತ್ತಲ್ಲ. ಭಯ ಅಂತ ನನಗೇನು ಅಂತ ಅಷ್ಟು ಈ ವಿಡಿಯೋ ಮಾಡೋದ್ರಲ್ಲಿ ಭಯ ಅಂತ ಏನಿಲ್ಲ, ಬಟ್ ಅದೊಂದು ಹಿಂಜರಿಕೆ ಅಂತ ಹೇಳ್ತಾರಲ್ಲ, ಅದೊಂದು ಸ್ವಲ್ಪ ಇತ್ತು. ಬಟ್ ಇವತ್ತು ಅನ್ನಿಸ್ತು ಮಾಡೋಣ, ಏನು ತಪ್ಪೇನಿಲ್ಲ ಅಂದ್ಕೊಳ್ತೀನಿ ನಾನೇನು. ತುಂಬ ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಇದರಿಂದ ವೀಡಿಯೋಸ್ ಮಾಡ್ತಿದ್ದಾರೆ, ಅದರಿಂದ ಉಪಯೋಗ ಪಡ್ಕೊಳ್ತಿದ್ದಾರೆ, ತುಂಬ ಜನಕ್ಕೆ ರೀಚ್ ಆಗ್ತಿದ್ದಾರೆ ಅಂದರೆ ನಾನು ಅದರಲ್ಲೇನು ನಾನೇನು ಹೊರತಲ್ಲ ಅಂತ ಅನಿಸುತ್ತೆ. ವೀಡಿಯೋ ಮಾಡಿ ಡೈರೆಕ್ಟಾಗಿ ಅಪ್ಲೋಡ್ ಮಾಡೋದ್ರಲ್ಲಿ ನಂದು ಏನು ವಿಶೇಷ ಅಥವಾ ನಾನೇನು ಇದೆಲ್ಲ ತಪ್ಪೇನಿಲ್ಲ ಅಂತ ಅನಿಸ್ತು. ಸೊ ದಯವಿಟ್ಟು ಎಲ್ಲರೂ ವೀಡಿಯೋ ನೋಡ್ತಿರೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಯಾಕೆ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿದ್ರೇ ಅಂದರೆ ಇದನ್ನು ನಾನು ಮುಂಚೆನೂ ಹೇಳಿದ್ದೀನಿ ವಾಯ್ಸ್ ಓವರಲ್ಲಿ, ಅದು ಯೂಟ್ಯೂಬ್ದು ಒಂದು ನಿಯಮ. ಅಂದರೆ ಯೂಟ್ಯೂಬರ್ ಒಂದು ಇದಕ್ಕೆ ರೀಚ್ ಆಗಬೇಕಂದ್ರೆ ಒನ್ ಆಫ್ the criterias ಅದು. ಸೊ ಆ ಕ್ರೈಟೀರಿಯಾ ರೀಚ್ ಆಗಲೇಬೇಕು. ಸೊ 1000 ಸಬ್ಸ್ಕ್ರೈಬರ್ಸ್ ಆಗಲೇಬೇಕು, 4000 ವಾಚ್ ಅವರ್ಸ್ ಆಗಲೇಬೇಕು, ಅದರಲ್ಲಿ ಏನೋ ಒಂದು ಮಾನಿಟೈಸೇಷನ್ ಆನ್ ಆಗೋಕ್ಕೆ ಅಂತ. ಸೊ ಅದಕ್ಕೋಸ್ಕರ ಎಲ್ಲ ಅದು ಒಂದು ಹೆಲ್ಪ್ ಆಗುತ್ತೆ, ಒಂದು ಸಪೋರ್ಟ್ ಸಿಗುತ್ತೆ ಅಂತ ನಿಮ್ಗೆ ಕೇಳ್ತಾ ಇರೋದು. ಸೊ ಆದಷ್ಟು ಅಟ್ಲೀಸ್ಟ್ 500 ಸಬ್ಸ್ಕ್ರೈಬರ್ಸ್ ಆದರೂ ಬೇಗ ಆಗಲಿ ಅಂತ ನಾನು ಅಂದ್ಕೊಳ್ತೀನಿ. ಸೊ ನೋಡ್ತಿರೋರೆಲ್ಲರೂ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಸೊ ನನ್ನ ವೀಡಿಯೋಸಲ್ಲಿ ಜಸ್ಟ್ ಜನ್ರಲ್ ವೀಡಿಯೋಸ್, ಯೂಟ್ಯೂಬಲ್ಲಿ ಸುಮಾರು ನೀಶ್ ಅಂತ ಹೇಳ್ತಾರೆ, ಅಂದರೆ ಕ್ಯಾಟಗರೀಸ್, ಒಂದು ಎಲ್ಲದಕ್ಕೂ ಒಂದು ಸಪ್ರೇಟ್ ಮಾರ್ಕೆಟ್ ಅಂತ ಇರುತ್ತೆ ಅಂತ ಹೇಳ್ತಾರಲ್ಲ. ಈಗ ಅಂದರೆ ನೀಶ್ ಅಂದರೆ ನಿಮಗೆ ಹೇಗೆ ಹೇಳೋದು, ಈಗ ಅಡುಗೆ ಮಾಡೋ ಕ್ಯಾಟಗರಿ ಇರ್ತಾರಲ್ಲ, ಅವರೇ ಒಂದು ಸಪ್ರೇಟ್ ನೀಶ್, ಕುಕ್ಕಿಂಗ್ ನೀಶ್ ಅದು. ಆಮೇಲೆ ಈಗ ರಂಗೋಲಿ ಬಿಡಿಸ್ತಾರೆ, ಸೊ ರಂಗೋಲಿದೇ ಸಪ್ರೇಟ್ ನೀಶ್ ಅದು. ಈಗ ಟೆಕ್ನಾಲಜಿ ಬಗ್ಗೆ ಮಾತಾಡ್ತಾರೆ, ಗೇಮಿಂಗ್ ಬಗ್ಗೆ ವೀಡಿಯೋಸ್ ಮಾಡ್ತಾರೆ. ಸೊ ಇದನ್ನೆಲ್ಲ ಪರ್ಟಿಕ್ಯುಲರ್ ಕ್ಯಾಟಗರಿನ ನೀಶ್ ಅಂತ ಹೇಳ್ತಾರೆ. ಸೊ ನನ್ನ ನೀಶ್ ಏನು ಅಂತ ತಿಳ್ಕೊಳ್ಳೋಕ್ಕೆ ನನಗೆ ತುಂಬ ಟೈಮ್ ಬೇಕಾಯಿತು. ಅಂದರೆ ನನಗೆ ಫುಡ್ ಒಂದು ತುಂಬಾ ಇಷ್ಟ, that is very interesting ಅಂತ ಅನ್ಸುತ್ತೆ. ನಂಗೆ ತುಂಬ ಆಸಕ್ತಿ ಇರುವಂಥ ಟಾಪಿಕ್ ಫುಡ್.
So food cooking related also ಬೇಕಾದಷ್ಟು ಫುಡ್ ಕುಕ್ಕಿಂಗ್ ಚಾನಲ್ಸು ಸಾಕಷ್ಟು ಇದೆ. ಸೊ ನಂದು ಇನ್ನೇನು ಆ್ಯಡ್ ಮಾಡಬಹುದು ಅಂತ ಅಂದ್ಕೊಳ್ಳೋಕೆ ಹೋದಾಗ life style niche, cooking and life style ಕ್ಯಾಟಗರಿಲಿ ನಂದು ಬರುತ್ತೆ. ಸೊ ಇದ್ರ ರಿಲೇಟೆಡ್ ವೀಡಿಯೋಸ್ ಮಾಡ್ತೀನಿ. ಸೊ ಲೈಫ್ ಸ್ಟೈಲ್ ವೀಡಿಯೋನಲ್ಲಿ ಏನಂದರೆ ಅದು ಲಿಮಿಟೇಷನ್ ಇಲ್ಲ ಅದಕ್ಕೆ. ಅಂದರೆ ಅದರೊಳಗೆ ನೀವು ಸುಮಾರು ವಿಚಾರಗಳನ್ನ ತೋರಿಸ್ಬೋದು, ಅಂದರೆ ತುಂಬ ವೈಡಾಗಿ ರೀಚ್ ಆಗ್ಬೋದು. ತುಂಬ ಅದು wide category life style videos. ಅಂದರೆ ದಿನನಿತ್ಯ ಏನು ನಡೆಯುತ್ತೆ ತೋರಿಸ್ಬೋದು, ಎಲ್ಲಿ ಹೋಗ್ತೀವಿ ತೋರಿಸ್ಬೋದು, ಚಾಲೆಂಜಸ್ ತೋರಿಸ್ಬೋದು, ಅಥವಾ ಕುಕ್ಕಿಂಗ್ ಚಾಲೆಂಜಸ್ ಅಥವಾ ಫ್ಯಾಮಿಲಿ ಜೊತೆ ಔಟಿಂಗ್ ಎಲ್ಲನೂ ತೋರಿಸ್ಬೋದು. ಸೊ ಹೀಗೆ ಈ ಥರದ್ದು ವೀಡಿಯೋಸ್ ಮಾಡ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಮೇಲೆ ಆದಷ್ಟು ತುಂಬ ಪರ್ಸನಲ್ ಲೈಫ್ ಹೇಳೋದಕ್ಕಾಗಲ್ಲ, ಅದು ಎಲ್ರಿಗೂ ಗೊತ್ತಿರೋದೇನೆ. ತುಂಬ ನಮ್ಮ ಜೀವನ ತೋರಿಸ್ತೀವಿ ಅಂದ ಮಾತ್ರಕ್ಕೆ ನಮ್ದು ಇಡೀ ವೈಯಕ್ತಿಕ ಜೀವನ ಅಥವಾ ವೈಯಕ್ತಿಕ ವಿಚಾರಗಳು ಎಲ್ಲನೂ ಹೇಳ್ತೀವಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಒಂದು ನಡೆಯೋದ್ರಲ್ಲಿ ಒಂದು 10 ನಿಮಿಷದ್ದು ವೀಡಿಯೋ ಹಾಕ್ತೀವಿ ಅಂದರೆ, ಒಂದು ದಿನದಲ್ಲಿ 24 ಗಂಟೆ ಇದೆ ಅಂತಂದರೆ ಅದರಲ್ಲಿ ಒಂದು 10-15 ನಿಮಿಷದ ವೀಡಿಯೋಸ್ ಹಾಕ್ತೀವಿ ಅಂತಂದರೆ ಅದಷ್ಟೇ, ಎಷ್ಟು ಬೇಕಷ್ಟೇ, ಜನಕ್ಕೆ ಜನ ಎಷ್ಟು ತಿಳ್ಕೊಬೇಕು ಅಷ್ಟು ವಿಚಾರ ಮಾತ್ರ ಯಾರಾದರೂ ಹಾಕಕ್ಕೆ ಸಾಧ್ಯ. ಸೊ ನಾನು ಅಷ್ಟೇ, ಎಷ್ಟು ಜನಕ್ಕೆ ತಿಳ್ಕೊಳ್ಬೇಕು ನನ್ನ ಜೀವನದ ಬಗ್ಗೆ ಅಷ್ಟು ಮಾತ್ರ ನಾನು ಹಾಕ್ತೀನಿ. ಸೊ ಎಷ್ಟು ಸಾಧ್ಯ ಅಷ್ಟು ಅಥೆಂಟಿಸಿಟಿ ಮೇಂಟೈನ್ ಮಾಡ್ತೀನಿ, ಅಂದರೆ ನೈಜವಾಗಿರೋಕ್ಕೆ ಪ್ರಯತ್ನ ಮಾಡ್ತೀನಿ. ಯಾವುದು ಸುಳ್ಳು, ಮೋಸ, ಕಪಟ ಮಾಡದಿರೋ ಅಂಥ ವೀಡಿಯೋಸು ಎಷ್ಟು ಸಾಧ್ಯನೋ ಅಷ್ಟು, ಎಷ್ಟು ಸಾಧ್ಯನೋ ಅಲ್ಲ ಆ ಥರ ವೀಡಿಯೋಸ್ ಹಾಕಲ್ಲ. ಎಷ್ಟು ನೈಜವಾಗಿರೋಕ್ಕೆ ಸಾಧ್ಯ, ಎಷ್ಟು ಅಥವಾ ಡ್ರಮ್ಯಾಟಿಕ್ಕಾಗಿ ಇಲ್ಲದೆ ಇರೋಕ್ಕೆ ಸಾಧ್ಯ ಅಷ್ಟು ಟ್ರೈ ಮಾಡ್ತೀನಿ ನನ್ನ ಕಡೆಯಿಂದ. ಆ ಥರ ವೀಡಿಯೋಸ್ ಮಾಡಿಬಿಟ್ಟು ಹಾಕ್ತೀನಿ. ಸೊ ಎಲ್ಲರೂ ಪ್ಲೀಸ್ <laughs> ಸಪೋರ್ಟ್ ಮಾಡಿ. ಪ್ರತಿ ಒಂದೊಂದು ವಿಚಾರ ಆದಮೇಲೂ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಅಂದರೆ it is like ಯಾರೇ ಯೂಟ್ಯೂಬರ್ಸ್ಗಾದರೂ ಗೊತ್ತಿರುತ್ತೆ. ಸೊ ಸ್ಟಾರ್ಟಿಂಗ್ ಶುರು ಶುರು ಡೇಸಲ್ಲಿ ಎಲ್ಲರೂ ಸ್ವಲ್ಪ ಜಾಸ್ತಿನೇ ಎಲ್ಲರೂ ಬೇಡ್ಕೋತಾರೆ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಸೊ ಅದರಲ್ಲಿ ನಾನು ಏನು ಹೊರತಲ್ಲ. ನನಗೆ ಇನ್ನೊಂದು ವಿಚಾರ ಹೇಳಬೇಕಂದ್ರೆ ತುಂಬಾ ಇನ್ಸ್ಪೈರ್ ಮಾಡಿದವರು, ತುಂಬಾ ಇನ್ಸ್ಪೈರ್ ಆಗಿರೋದು ಅಂತಂದರೆ ನಾನು ಯೂಟ್ಯೂಬಲ್ಲಿ ತುಂಬ ಜನ ಇದ್ದಾರೆ. ಈ ವಿಚಾರ ನಾನು ತುಂಬ ವಾಯ್ಸ್ ಓವರಲ್ಲಿ ಮುಂಚೆ ಹೇಳಿದ್ದೀನಿ. ಕಲಾ ಮಾಧ್ಯಮ ಪರಮವರು, ಅವರು ನಿಜವಾಗ್ಲೂ ತುಂಬಾ ಇನ್ಸ್ಪೈರ್ ಮಾಡಿದ್ದಾರೆ. ಯಾವ ರೀತಿ ಅವ್ರ ಕನ್ನಡದ ಮಾತು, ಅವರ ಕನ್ನಡ ಪದ ಬಳಕೆ ಮತ್ತು ಅವರು ಉಪಯೋಗಿಸೋಂಥ ಪದಗಳು, ಹಾಗೆ ಅವ್ರಿಗಿರೋ ಅಂಥ ತುಂಬ ನಾಲೆಜ್ ಇದೆ ಅವ್ರಿಗೆ. ಎಷ್ಟು ಜನ ಇಂಟರ್ವ್ಯೂ ಮಾಡಿದ್ದಾರೆ, ಎಷ್ಟು ಯಾವ ಮಟ್ಟಿಗೆ ಇವತ್ತು ಅವ್ರು ಬೆಳೆದಿದ್ದಾರೆ. ಅವ್ರನ್ನ ನಾನು ಶುರುವಿಂದನೂ ನೋಡ್ಕೊ ಬರ್ತಾಯಿದ್ದೆ. I think 2019-20ಯಿಂದ ಅವ್ರು ಶುರು ಮಾಡಿದ್ದು ಅನಿಸುತ್ತೆ. ಆಗ್ಲಿಂದನೂ ನಾನು ಇಲ್ಲಿವರೆಗೂ ನೋಡ್ಕೊಂಡು ಬರ್ತಿದ್ದೀನಿ ಅವ್ರ ಬೆಳವಣಿಗೆನ. So he is really a great person and also very good personality ಅವ್ರದ್ದು. ಅವರು ಕನ್ನಡ ಮಾತಾಡೋದು, ಬುಕ್ ನಾಲೆಡ್ಜ್, ಅದು ಅವರಿಂದ ನಾನು ತುಂಬಾ ಇನ್ಸ್ಪೈರ್ ಆಗಿದ್ದೀನಿ. ಆಮೇಲೆ ಇನ್ನೊಬ್ಬರು ರಮ್ಯಾ ಜಗತ್ ಮೈಸೂರು ಅಂತಿದ್ದಾರೆ, ಅವರೂ ಸಖತ್ ಇಷ್ಟ ಆಗ್ತಾರೆ. ಅಂದರೆ ಆ ವ್ಯಕ್ತಿನೇ ಒಂಥರ ತುಂಬ ಸಿಂಪಲ್ ಮತ್ತು ಎಷ್ಟು ಸಾಧ್ಯನೋ ಜನನ ಅಷ್ಟು ಚೆನ್ನಾಗಿ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ತುಂಬ ಒಳ್ಳೆ ಲೇಡಿ ಅವರು. ಅವರು ಕೂಡ ತುಂಬ ಇನ್ಸ್ಪೈರ್ ಮಾಡ್ತಾರೆ. ಆವಾಗ ಅನಿಸ್ತು, ಎಲ್ಲರೂ ಈ ಥರದ್ದು ಏನೇನೋ ಮಾಡ್ತಿದ್ದಾರೆ, ನಾನು ನನಗೆ ಏನಾಗುತ್ತೋ, ಎಷ್ಟು ಸಾಧ್ಯನೋ ಅಷ್ಟು ನಾನು ಏನು ಕೊಡ್ಬೋದು ಜನಕ್ಕೆ ಅಂತ ಅಂದ್ಕೊಂಡು ನಾನು ವೀಡಿಯೋಸ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಲ್ಲರೂ support ಮಾಡಿ. Thank you. Comment ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಒಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡಿ, support ಮಾಡಿ. Thank you.